ಜೈ ಭಾರತ್, ವಂದೇ ಮಾತರಂ. ಪಹಲ್ಗಾಮ್ ದಾಳಿ ನಂತರ ಪಾಕಿಸ್ತಾನದ ಮೇಲೆ ಭಾರತ ವಾಟರ್ ಸ್ಟ್ರೈಕ್ ಮಾಡಿದೆ. ಈ ಸಿಂಧೂ ನದಿ ನೀರು ಒಪ್ಪಂದವನ್ನು ಸಸ್ಪೆಂಡ್ನಲ್ಲಿ ಇಡುವ ಮೂಲಕ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿತ್ತು. ಇನ್ನು ಅದೇ ವಿಚಾರವಾಗಿ ಅಲ್ಲಿನ ರಾಜಕಾರಣಿಗಳು ಕೂಡ ಏನೇನೋ ಹೇಳುತ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ಭಾರತ ಕೊಟ್ಟಿರುವ ಈ ಏಟಿಗೆ ಯಾರು ಈ ಪಹಲ್ಗಾಮ್ ದಾಳಿಗೆ ಕಾರಣರಾಗಿರುವ ಉಗ್ರ ಇದ್ದನಲ್ಲ, ಸ್ವತಃ ವಿಡಿಯೋ ಮಾಡಿ ಇದಕ್ಕೂ ನನಗೂ ಸಂಬಂಧವಿಲ್ಲ ಅಂತ ಹೇಳಿದ್ದಾನೆ. ಪಾಕಿಸ್ತಾನದವರು ಅಂದ್ಕೊಂಡಿರಲಿಲ್ಲ ಭಾರತ ಈ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತಿದೆ ಅಂತ. ಅವರು ಭಾವಿಸಿದ್ರು ಏರ್ ಸ್ಟ್ರೈಕ್ ಮಾಡಬಹುದು ಅಥವಾ ಸರ್ಜಿಕಲ್ ಸ್ಟ್ರೈಕ್ ಮಾಡಬಹುದು ಅಂತ. ಅದಕ್ಕೂ ಕೂಡ ಅವರು ಅಲರ್ಟ್ ಆಗಿದ್ದರು. ಈ ನದಿ ನೀರು ಒಪ್ಪಂದವನ್ನು ಸಸ್ಪೆಂಡ್ನಲ್ಲಿ ಇಡುವ ಮೂಲಕ ಪಾಕಿಸ್ತಾನಕ್ಕೆ ಭಾರತ ಏಟು ಕೊಟ್ಟಿತ್ತು. ಇದರಿಂದಾಗಿ ನರ್ವಸ್ ಆಗಿರುವ ಪಾಕಿಸ್ತಾನ ಅಲ್ಲಿನ ರಾಜಕಾರಣಿಯಾದ ಪಾಕಿಸ್ತಾನ್ ಪೀಪಲ್ ಪಾರ್ಟಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ಭಾರತದ ವಿರುದ್ಧ ಕಿಡಿಕಾರಿದ್ದಾರೆ. ತುಂಬಿದ ಸಭೆಯಲ್ಲಿ ಮಾತನಾಡಿದ ಅವರು, ನೀರು ಕೊಡದಿದ್ದರೆ ನಿಮ್ಮ ರಕ್ತ ಹರಿಯುತ್ತದೆ ಅಂತ ಭಾರತಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ಪಾಕಿಸ್ತಾನಕ್ಕೆ ಭಾರತ ಎಂಥ ಏಟು ಕೊಟ್ಟಿದೆ ಅಂತ. ಇದಕ್ಕೆ ಭಾರತವು ಕೂಡ ಮುಂಚೆನೇ ಹೇಳಿದೆ, ಉಗ್ರವಾದ ಹಾಗೂ ನದಿ ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಅಂತ. ಈ ಸಿಂಧು ನದಿ ಪಾಕಿಸ್ತಾನಕ್ಕೆ ಅತಿ ಮುಖ್ಯವಾದ ನದಿ. ಈ ನದಿ ಮುಖಾಂತರ ಅವರ ಕೃಷಿಗೆ ಅಥವಾ ಕುಡಿಯುವ ನೀರಿಗೂ ಕೂಡ ಇದೇ ಮೂಲ. ಇನ್ನು ಇದನ್ನು ನಿಲ್ಲಿಸಿಬಿಟ್ಟರೆ ಪಾಕಿಸ್ತಾನದ GDP ಮೇಲೆಯೂ ತುಂಬ ಪರಿಣಾಮ ಬೀಳುತ್ತೆ. ಈ ಕೃಷಿ ಕೂಡ ಕುಂಠಿತವಾಗುತ್ತೆ, ಅವರ ಆರ್ಥಿಕತೆ ಕೂಡ ಬುಡಮೇಲಾಗುತ್ತೆ, ಕುಡಿಯಲು ನೀರು ಕೂಡ ಸಿಗಲ್ಲ. ಪುಲ್ವಾಮಾ ದಾಳಿಯ ಸಂದರ್ಭದಲ್ಲೂ ಕೂಡ ಇದರ ಬಗ್ಗೆ ಮಾತುಕತೆ ನಡೀತಿತ್ತು, ಆದರೆ ಕ್ರಮ ಕೈಗೊಂಡಿರಲಿಲ್ಲ. ಅದಕ್ಕೆ ಬೇರೆ ಕ್ರಮ ಕೈಗೊಂಡಿದ್ದರು. ಇನ್ನು ಇದರ ಬಗ್ಗೆ ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಹೇಳ್ತಾರೆ, ಈ ನದಿ ನೀರು ಒಪ್ಪಂದ ಸಸ್ಪೆಂಡ್ ಮಾಡಿದ್ದು ಒಳ್ಳೆಯದಾಯಿತು. ಈ ಒಪ್ಪಂದದಿಂದಾಗಿ ಜಮ್ಮು ಕಾಶ್ಮೀರದ ಭಾಗಕ್ಕೆ ತುಂಬ ಅನ್ಯಾಯವಾಗಿದೆ. ಈ ನದಿ ನೀರಿನ ಹೆಚ್ಚಿನ ಉಪಯೋಗ ಪಾಕಿಸ್ತಾನ ಪಡೆದಿದೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಮುಂದಿನ ಆಪ್ಷನ್ ಏನಾಗಿರಬಹುದು ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಒಪ್ಪಂದದಲ್ಲಿ ಬದಲಾವಣೆ ತರಬಹುದು, ಕೆಲವೊಂದು ಕಂಡೀಷನ್ಗಳನ್ನು ಹಾಕಬಹುದು. ಭಾರತ ತನಗೆ ಬೇಕಾದಷ್ಟು ನೀರನ್ನು ಬಳಸಿಕೊಳ್ಳಬಹುದು. ಆಗ ಪಾಕಿಸ್ತಾನಕ್ಕೆ ನೀರು ಕಡಿಮೆ ಆಗುತ್ತೆ. ಅಲ್ಲಿಗೆ ಹರಿಯುತ್ತಿರುವ ಹೆಚ್ಚಿನ ನೀರು ತಡೆದಿಟ್ಟುಕೊಂಡು ಭಾರತ ಉಪಯೋಗಿಸಬಹುದು, ಅಥವಾ ಪಾಕಿಸ್ತಾನಕ್ಕೆ ಹರಿಯುತ್ತಿರುವ ಈ ನದಿ ನೀರನ್ನು ಸ್ಟಾಪ್ ಮಾಡಬಹುದು. ನೋಡುವ ಮುಂದೆ ಏನಾಗುತ್ತಿದೆ ಅಂತ.